ನೀವು ನಿಮ್ಮ ಬುದ್ಧಿವಂತಿಕೆಯಿಂದ ಲೈಫ್ನ ಯಾವ ಥರ ಮ್ಯಾನೇಜ್ ಮಾಡ್ತೀರಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಸರ್. ನೀವು ಹಾಸಿಗೆ ಇದ್ದಷ್ಟು ಕಾಲು ಚಾಚಲಿಲ್ಲ ಅಂದರೆ ಇನ್ನೊಬ್ರ ಹತ್ರ ಕೈ ಚಾಚಬೇಕಾಗತ್ತೆ ಅಷ್ಟೇ. 108 ಕಾಸು ಕಳ್ಕೊಂಬಿಟ್ಟು ಅಗ್ರಿಕಲ್ಚರ್ ಲಾಸು ಅನ್ನೋದಕ್ಕೆ ನಾ ತಯಾರಿಲ್ಲ. ನನ್ನ ತಪ್ಪಿದೆ ಅಂತ ನಾನು ಒಪ್ಕೋತೀನಿ. ಕೃಷಿ ಸೋತಿಲ್ಲ, ನಾನು ಸೋತಿದ್ದೀನಿ.
ಅಲ್ಲ.
ನಾನು ನೂರಾರು ಗೆಲುವಿನ ರೈತರ ಬಗ್ಗೆ ಬರೆದಿದ್ದೀನಿ. ಆದರೆ ನನ್ನ ತೋಟದಲ್ಲಿ ನಿಂತ್ಕೊಂಡಾಗ ನಾನು ಎಲ್ಲೆಲ್ಲಿ ಸೋತಿದ್ದೀನಿ ನಾನು ಅಂತ ಗೊತ್ತಾಗಿ ಆ ಸೋಲನ್ನು ಸರಿಪಡಿಸ್ಕೊಳ್ಳುವ ಹಾದಿಯಲ್ಲಿ ಇವತ್ತು ನಾನು ಪಯಣ ಸಾಗ್ತಾ ಇದ್ದೀನಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಬಟ್ ಅವನೇನಂತಾನೆ, ನನಗೆ ತಿಂಗಳದು ಏನು ಖರ್ಚಿದೆಯಲ್ಲ ಅದು ಕಡಿಮೆ ಆಗಲ್ಲ, ನಾನು ಮಾಡ್ಕೊಂಬಿಟ್ಟಿದ್ದೀನಿ ಆಲ್ರೆಡಿ, ಅದರಿಂದ ಓಡಬೇಕಾಗಿದೆ, ರೇಸಲ್ಲಿದ್ದೀನಿ ನಾನು.
ಹೌದು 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 ಹೌದು.
ಯಾರನ್ನ ನೋಡಿ ಅದನ್ನು ರೇಸ್ ಮಾಡ್ಕೊಂಡೆ ಅದು ಬೇರೆ ಪ್ರಶ್ನೆ. ಆ ರೇಸನ್ನು ಮಾಡಬೇಕಾದ್ರೆ ಪ್ರತಿ ತಿಂಗಳು ನನಗೆ ಆದಾಯ ಬೇಕು, ಇದರಲ್ಲಿ ಗ್ಯಾರಂಟಿ ಇಲ್ಲದ ಅನ್ನೋದಕ್ಕೆ ನಾನು ಅಲ್ಲಿ ದುಡಿತೀನಪ್ಪ, ನಾನು ಮಾಡ್ತೀನಿ ಅಂತಾನೆ.
ಇಲ್ಲ ಇಲ್ಲ, ನಿಜ. ಕೃಷಿಯಲ್ಲಿ ಇದರಲ್ಲಿ ನಿಶ್ಚಿತವಾದ ಆದಾಯ ಇಲ್ಲ ಸರ್.
ಹ್ಞೂ ಹ್ಞೂ
ಅದಕ್ಕೆ ರೈತ ಏನು ಮಾಡಬೇಕು, ಒಂದು ರೇಷ್ಮೆ ಸಾಕಾಣಿಕೆ ಮಾಡಬೇಕು, ಕುರಿ ಸಾಕಾಣಿಕೆ ಮಾಡಬೇಕು, ಹೈನುಗಾರಿಕೆ ಮಾಡಬೇಕು. ನೋಡಿ ಸರ್, ಅಗ್ರಿಕಲ್ಚರಲ್ಲಿ ಯಾವತ್ತು ಇಂಟಿಗ್ರೇಟೆಡ್ ಆಗಲಿಲ್ಲ ಅಂತಂದರೆ, ಮೋನೋಕ್ರಾಪ್ ಆಯಿತು ಅಂತಂದರೆ, ಒಂದು ಬೆಳೆಗೆ ನಾವು ನೇತಾಕೊಂಡ್ವಿ ಅಂತಂದರೆ ಇದಾಗಲ್ಲ. ಇದು ನಾನು ಪ್ರತಿ ವರ್ಷ ಇಲ್ಲಿ ಪ್ರತಿದಿನ ಬಂದು ಹೊರ್ಟೋಗ್ಬಿಡ್ತೀನಲ್ಲ, ಅದಕ್ಕೆ ವಾರ್ಷಿಕ ಬೆಳೆಗಳನ್ನೇ ಮಾಡ್ತಾಯಿದ್ದೆ ನಮ್ಮ ಜಮೀನಲ್ಲಿ.
ಹ್ಞೂ
ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾನು ಪ್ರತಿ ವರ್ಷ ವಾರ್ಷಿಕ ಬೆಳೆಗಳನ್ನೇ ಮಾಡ್ತಿದ್ದೆ. ಒಂದು ತಿಂಗಳದು 2 ತಿಂಗಳು ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಒಂದೇ ಸತಕ್ಕೆ ಬರುತ್ತೆ ಅದು ದುಡ್ಡು ಬರೋದಾದರೆ ಅಂತೇಳಿ ವಾರ ವರ್ಷ. ಈಗ ನನಗೆ ಅರಿವಾಗಿದೆ ನೋಡಿ, ಇದೀಗ 6 ಎಕರೆ ಏನು ಅದನ್ನು ಕೆಳಗಡೆ ಬಾಳೆ ಹಾಕ್ಸ್ತಾ ಇದ್ದೀನಿ, ಅದು ಬಿಟ್ಬಿಟ್ರೆ ಮೇಲ್ಗಡೆ ಕಂಪ್ಲೀಟ್ 5ರಿಂದ 6 ಎಕರೆ ಇದೆ. ಈ ಬಾಳೆ ಈಗ ನಾವು ತಿರುಗಾಡ್ಕೊಂಬಂದ್ವಲ್ಲ, ಬಾಳೆ ಕಂಪ್ಲೀಟ್ ತೆಗಿತಾ ಇದ್ದೀನಿ ಈಗ ಅದನ್ನ.
ಹ್ಞೂ
ಈ ಬಾಳೆ ಕಟಿಂಗ್ ಮಾಡಿಸಿ ಕಂಪ್ಲೀಟ್ ತೆಗಿತಾ ಇದ್ದೀನಿ ಅದನ್ನ.
ಹ್ಞೂ
ಕಂಪ್ಲೀಟ್ ತೆಗೆದು ಅದು 6 ಎಕರೆನ ಕಂಪ್ಲೀಟ್ ವೆಜಿಟಬಲ್ ಫ್ಲಾಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಒಂದಲ್ಲ ಒಂದು ವೆಜಿಟಬಲ್ಲು 6 ಎಕರೆಯಲ್ಲಿ ಒಂದು 4 ತಿಂಗಳು ಭೂಮಿಗೆ ರೆಸ್ಟ್ ಕೊಡೋದು, ಒಂದಲ್ಲ ಒಂದು ವೆಜಿಟಬಲ್ ಇರಬೇಕಲ್ಲಿ
ಹ್ಞೂ ಪ್ರತಿ ದಿವಸ ಅದು ಫಲ ಬರಬೇಕು.
ಬರ್ಬೇಕಲ್ಲ. 3 ತಿಂಗಳಿಗೆ ನಮಗೆ 2 ತಿಂಗಳಿಗೆ ಆದಾಯ ಬಂದರೆ ನಮಗೆ ವಾರ್ಷಿಕವಾಗಿ ಬಂದದ್ದು ಉಳ್ಕೊಳ್ಳುತ್ತಲ್ಲ ಅವಾಗ ಖರ್ಚು ಮ್ಯಾನೇಜ್ ಮಾಡಿದ್ರೆ
ಹ್ಞೂ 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 ಹಾಂ, ಅದು ಖರ್ಚು ಮ್ಯಾನೇಜ್ ಮಾಡಿ ಆಗುತ್ತೆ, ಉಳಿದಿದ್ದು ಉಳಿಯುತ್ತೆ.
ಹಾಂ ಉಳಿಯುತ್ತೆ. ಈ ಥರ ಒಂದು ಪ್ಲ್ಯಾನ್ ಮಾಡ್ಕೋಬೇಕು.
ಓಕೆ. ಹ್ಞೂ
ಈಗ ಒಂದು ಹಸು ಸಾಕಬೇಕು. ಒಂದು ಹಸು ಸಾಕಿದ್ರೆ ಇವತ್ತು ಕನಿಷ್ಠ ಒಂದು 5 ಲೀಟ್ರ್ ಹಾಕಿದ್ರೆ ಬೆಳಿಗ್ಗೆ 5 ಲೀಟ್ರ್, ಸಂಜೆ 5 ಲೀಟ್ರ್, 10 ಲೀಟ್ರ್ ಹಾಲು ಹಾಕ್ತಾನೆ ಒಬ್ಬ ರೈತ.
ಹ್ಞೂ
ವಾರ ವಾರ ದುಡ್ಡು ಬರುತ್ತೆ.
ಹ್ಞೂ
ಅದನ್ನು ಮಾಡ್ಕೋಬೇಕು. ನೀವು ಹಸು ಸಾಕಕ್ಕೆ ತಯಾರಿಲ್ವಲ್ಲ ನೀವು ರೈತರು.
ಅಲ್ಲ, ಇದು ಮೋಸ್ಟ್ಲಿ ಲಿಂಕು ಎಲ್ಲಿ ಮಿಸ್ ಆಗಿದೆ ಅಂತ ನನಗನ್ಸುತ್ತೆ ಅಂದ್ರೆ, ನಿಮ್ಮ ಮಾತು ಕೇಳಿದ ಮೇಲೆ ಮೋಸ್ಟ್ಲಿ ದೊಡ್ಡವರು ಅವರು ಸರಿ ಮಾಡಿದ್ರ ತಪ್ಪು ಮಾಡಿದ್ರ ಅದು ಬೇರೆ, ಇದು ಸರಿ ಇಲ್ಲ, ನೀವು ಮಾಡಬೇಡಿ, ನೀವು ಹೆಂಗಾದರೂ ಮಾಡಿ ಸಿಟಿಗೆ ಸೇರ್ಕೊಳ್ಳಿ ಮಕ್ಕಳೇ, ನಮ್ಮ ಕಷ್ಟ ನಿಮಗೆ ಬರಬಾರ್ದು ಅಂತ ಹೇಳ್ತಾರೆ ಅವರು.
ಹ್ಞೂ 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 ಹೌದು, ಅದಾಗಿದೆ. ಸಿಟಿಗೆ ಸೇರ್ಕೊಳ್ಳಿ ಬೇಡ ಹೇಳ್ತಾರೆ. ಹೌದು ಹೌದು. ಆಮೇಲೆ ಒಂದು ಸರ್ ನೋಡಿ, ಈಗಲೂ ರೈತರಿಗೆ ನೂರಾರು ಸಮಸ್ಯೆ, ರೈತರಿಗೆ ಸಮಸ್ಯೆಗಳಿಲ್ಲ ಅಂತ ಯಾವತ್ತೂ ಹೇಳೋಕ್ಕಾಗಲ್ಲ.
ಹ್ಞೂ
ಇವತ್ತು ರೈತರಿಗೆ ಹೆಣ್ಣು ಕೊಡಲ್ಲ, ಅದು ಒಂದು ನಡೆದಿದೆ.
ಹ್ಞೂ
ಇವತ್ತು ಏನು ನಗರ ಪ್ರದೇಶದ ಸಮಸ್ಯೆಗಳು, ನಗರ ಪ್ರದೇಶದ ಸಂಕಟಗಳು ಇವ್ರಿಗೆ ಗೊತ್ತಿಲ್ಲ ಪಾಪ.
ಹ್ಮ್
ಇವ್ರಿಗೆ ಅಲ್ಲೇನೋ ಒಂದು ಕನಸು, ಅಲ್ಲೇನೋ ಒಂದು ಬಣ್ಣದ ಬದುಕಿದೆ ಅಂತ ಇವರು ಹಳ್ಳಿಯವರು.
ಹ್ಮ್ ಹ್ಮ್ ಹ್ಮ್
ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಈಗ ನಿನ್ನೆ ನಡೆದ ಘಟನೆ, ನಮ್ಮದೊಂದು ಹುಡುಗ ಬೆಂಗಳೂರಲ್ಲಿ ಸುಸೈಡ್ ಮಾಡ್ಕೊಂಡು ಸತ್ತೋದ.
ಹ್ಮ್ ಹ್ಮ್
ಅವನು ಜಮೀನಿದೆ ಇಲ್ಲಿ. ನನಗೆ ಭಾಳ ಆಶ್ಚರ್ಯ ಆಯಿತು ಅಂತಂದರೆ, ಅದೆಲ್ಲ ಅವನು ಒಳ್ಳೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮನೇನೂ ಕಟ್ಟಿದ್ದಂತೆ, ದೊಡ್ಡ ಕಾರಲ್ಲಿ ಓಡಾಡ್ತಿದ್ದಂತೆ, ಹಳ್ಳಿ ಹುಡುಗ.
ಹ್ಮ್ ಹ್ಮ್
ಇವತ್ತು ನಾನು ಇಲ್ಲಿ ಜಮೀನಿಗೆ ಬರ್ತಿರಲಿಲ್ಲ, ಅವ್ರು ಕೇಳಿದಾಗ ಅವ್ರು ಹೇಳಿದ್ರು, ನೋಡಿ ಸ್ವಾಮಿ ಅವರೇ, ಸಿಟಿಗೆ ಹೊರ್ಟೋಗ್ತಾರೆ, ಏನೇನು ಆಸೆಗೆ ಆತ್ಮಹತ್ಯೆ ಮಾಡ್ಕೋತಾರೋ, ಕೊಲೆ ಆಗ್ತೋ, ಹಳ್ಳಿಗಳಿಗೆ ಹೆಣಗಳು ಬರ್ತಾಯಿವೆ, ಹಳ್ಳಿಲೇ ಬದುಕು ಕಟ್ಕೊಂಡ್ರೆ. ಕಳೆದ ಬಾರಿ ನಮ್ಮ ಊರದೇ ಒಂದು ಹುಡುಗ ಮೈಸೂರಲ್ಲಿ ಕೆಲ್ಸಕ್ಕೆ ಹೋದವನು ಒಡೆದು ಸಾಯಿಸ್ತರೋ ಏನೋ ಸಾಯಿಸ್ಬಿಟ್ಟ. ನಾನು ಹೋಗಿ ಅವತ್ತು ಹೆಣ ಕೊಡಿಸ್ದೆ. ಇವತ್ತು ನೆನ್ನೆ ನೆನ್ಸ್ಕೊತಿದ್ರು ಅದನ್ನ, ನೀವು ಬಂದು ಅವತ್ತು ಹೆಣ ಕೊಡಿಸ್ತಾರೆ, ಹೆಣನೂ ಬರ್ತಿರ್ಲಿಲ್ಲ ಊರಿಗೆ. ನಮ್ಮ ಹಳ್ಳಿ ಹುಡುಗರು ಹಿಂಗೆ ಹೋಗ್ತವೆ, ಈ ಹೆಣವಾಗಿ ಊರಿಗೆ ಬರ್ತವೆ. ಎರಡೂ ಇದೆ, ಎರಡು ಕಾಂಟ್ರಾಸ್ಟು ಇದೆ. ನೀವು ನಿಮ್ಮ ಬುದ್ಧಿವಂತಿಕೆಯಿಂದ ಲೈಫ್ನ ಯಾವ ಥರ ಮ್ಯಾನೇಜ್ ಮಾಡ್ತೀರಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಸರ್. ನೀವು ಹಾಸಿಗೆ ಇದ್ದಷ್ಟು ಕಾಲು ಚಾಚಲಿಲ್ಲ ಅಂದ್ರೆ ಇನ್ನೊಬ್ರ ಹತ್ರ ಕೈ ಚಾಚಬೇಕಾಗತ್ತೆ ಅಷ್ಟೇ.
ಹ್ಮ್.
ಇದು ಒಂದು ನಮ್ಮ ಶಿಕ್ಷಣದಲ್ಲೂ ಕೂಡ.
ಈಗ ಇದಕ್ಕೊಂದು ಇನ್ನೊಂದು ಸೇರಿಸ್ಬಿಡ್ತೀನಿ ಮದುವೆ ವಿಚಾರಕ್ಕೆ.
ಹ್ಮ್ ಹ್ಮ್ ಹಾ ಹಾ ಹಾ
ಏನ್ ಮಾಡ್ತಾರೆ ಅಂತಂದ್ರೆ, ಮದುವೆ ಆಗೋವರೆಗೆ ಆದರೂ ವಾಪಸ್ ಬರುವಂತೆ ಬೇಕಾದ್ರೆ ಏನಾದರೂ ಒಂದು ಮಾಡು, ಫುಟ್ಪಾತಲ್ಲಿ ಆದರೂ ಪರವಾಗಿಲ್ಲ, ಒಂದು ಹೋಟೆಲ್ ಮಾಡು, ನಿನಗೆ ಕೊಡ್ತಾರೆ.
ಹಾ ಹಾ ಹೌದು ಹೌದು ಹೌದು, ವಾಚ್ಮ್ಯಾನ್ ಆಗು.
ಆ ಆ ನೀನು ಇದನ್ನ ಇಲ್ಲಿ ಅಂದ್ರೆ ನೀವು ಸಿಟಿದ್ ಬಿಡಿ, ಕತೆ ಬೇರೆ ಆಯ್ತು.
ಹೌದು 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 ಹೌದು, ನಿಜ ನಿಜ ನಿಜ, ಇಲ್ಲ, ಹೌದು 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 ಹೌದು
ಹಳ್ಳಿಯವರೇ ಕೊಡ್ತಾ ಇಲ್ಲ ಅನ್ನೋ ಪರಿಸ್ಥಿತಿಗೆ ಬಂದು ಅವ್ರು ನನಗೆ ಬೇಕಾದಷ್ಟು ಫೋನ್ ಬರುತ್ತೆ ಸರ್. ಸರ್ ಎಲ್ಲಾದರೂ ನೋಡಿ, ನಮ್ಮದು 20 ಎಕರೆ ಇದೆ, 30 ಎಕರೆ ಸ್ವಾಮಿ, ವರ್ಷಕ್ಕೆ 25-30 ಲಕ್ಷ ನಾವು ದುಡಿತೀವಿ, ಯಾರಿಗಿಂತ ಏನೂ ಕಡಿಮೆ ಇಲ್ಲ, ಆದರೂ ನಮಗೆ ಕನ್ಯೆ ಕೊಡ್ತಿಲ್ಲ ಅಂತ.
ಹೌದು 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 ಹೌದು. ಇದು ಏನು ನಮ್ಮ ಶಿಕ್ಷಣದ ಇದು ಅಥವಾ ನಮಗೆ ಏನು ತಿಳುವಳಿಕೆ ಕೊರತೆನೋ ಏನು ನನಗೆ ಇದು ನಿಜವಾಗ್ಲೂ ಇದು ಸಮಸ್ಯೆನೇ ಎಷ್ಟು ಗಂಭೀರವಾಗಿದೆ ಅಂತ ಇದು ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಏನು ಜನ ಬಣ್ಣದ ಲೋಕಕ್ಕೆ ಮಾರು ಹೋಗ್ತಾರೋ, ರಿಯಾಲಿಟಿಯ ವಾಸ್ತವನ ಒಪ್ಕೊಳಕ್ಕೆ ಭ್ರಮೇಲಿ ಬದುಕಕ್ಕೆ ಇಷ್ಟಪಡ್ತಾನೆ ಈ ಮನುಷ್ಯ, ವಾಸ್ತವದಲ್ಲಿ ಬದುಕಕ್ಕೆ ಇಷ್ಟಪಡಲ್ವೋ? ಇವಾಗ ಯಾರಿಗೂ ನೋಡಿ ಇವತ್ತು ಸರಳ ಜೀವನ ಅನ್ನೋದಾಗ್ಲಿ, ಗಾಂಧಿ ಸಮಾಜವಾದ ಅನ್ನೋದಾಗ್ಲಿ, ಗಾಂಧಿಯನ್ ಲೈಫ್ ಅನ್ನೋದಾಗ್ಲಿ, ಸ್ವರಾಜ್ ಅನ್ನೋದಾಗ್ಲಿ, ಯಾರಿಗೂ ಯಾವ ತಿಳುವಳಿಕೆನೇ ಇಲ್ಲ. ಓದಿನ ಇದು ಕಡಿಮೆ ಆಗಿದೆ. ಮತ್ತು ಅದು ತಿಳಿಸಿ ಹೇಳೋರು ಕೂಡ ಇಲ್ಲಿ ಈ ನಡುವೆ ಈಗ ನೀವು ಯಾವ ರಂಗದಲ್ಲಿ ತಗೋತೀರಿ, ಯಾರನ್ನ ಹೇಳ್ತೀರಿ, ಒಂದು ಮಾಡೆಲ್ ಎಲ್ಲಿದೆ?
ಅಲ್ಲಿ ಈಗ ಇತ್ತಿತ್ತಲಾಗಿ ಆಗ್ತಾ ಇರೋದು ನಾನು ತಿರುಗ್ತಾ ಇದ್ದೀನಲ್ಲ ಸರ್, ಈ ಥರದ ಕೃಷಿಗಳ ಪದ್ಧತಿ ಈಗ ಬಂದಿರೋದ್ರಿಂದ ಹುಡುಗರಿಗೆ ಆಸಕ್ತಿ ಬಂದಿದೆ.
ಹಾಂ ಹಾಂ ಹಾಂ
ಮೊದಲು ಏನಾಗ್ತಿತ್ತು, ಕಣ್ಣಾರೆ ನೋಡಿದ್ರು ಸರ್. ಈಗ ನಮ್ಮ ಮನೆಯಲ್ಲೇ ಹೇಳ್ತೀನಿ, ಭೀಕರ ಬರಗಾಲ ನಮ್ಮ ಊರಾಗ.
ಹೌದು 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 ಹೌದು
ಈಗ ಬಂತು ಅಂತಂದ್ರೆ ಗೋಧಿ ಹಿಟ್ಟನ್ನ ನಾವು ಎಲ್ಲಿಂದ ತಂದಿದ್ದನ್ನ ತಗೊಂಬಂತೀನಿ, ಗೋಧಿ ಇಟ್ಬಿಟ್ರೆ ಏನು ಸಿಗ್ತಾ ಇರಲಿಲ್ಲ.
ಹಾಂ ಹೌದು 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 ಹೌದು, ನಿಜ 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 ನಿಜ, 100% ನಿಜ.
ಆ ಪರಿಸ್ಥಿತಿಲಿ ಬದುಕಿದವ್ರು ನಾವೆಲ್ಲ. ಹೇಗೆ ಕೃಷಿ ನಂಬಿ ನಾನು ವಾಪಸ್ ಅಲ್ಲಿಗೆ ಹೋಗೋದಕ್ಕೆ ನನಗೆ ಧೈರ್ಯ ಸಾಲುತ್ತೆ?
ಅಗ್ರಿಕಲ್ಚರು ಹಿಂದೆ ಆ ಥರ ಇತ್ತು ಸರ್.
ಹ್ಮ್
ಹಿಂದೆ ನೋಡಿ ಆರೋಗ್ಯನೂ ಇತ್ತು. ಹಿಂದೆ ಇಷ್ಟು ರಾಸಾಯನಿಕ ಮೇಲೆ ಇನ್ನೋದ್ರ ಮೇಲೆ ಡಿಪೆಂಡ್ ಆಗಿರಲಿಲ್ಲ. ಮೊನ್ನೆ ನನಗೆ ಕೋಲಾರ ಸ್ನೇಹಿತ ಹೇಳ್ದು ಕೇಳ್ಬಿಟ್ಟು ಗಾಬರಿ ಆಗ್ಬಿಟ್ಟೆ ನಾನು.
ಹ್ಮ್
ಕೋಲಾರದ ಮಣ್ಣಿಗೆನೇ ಒಂಥರ ಕಾಂಪಿಟೇಷನ್ ಗುಣ ಬಂದ್ಬಿಟ್ಟಿದೆಯೇನೋ ಗೊತ್ತಿಲ್ಲ ಸರ್. IAS officer ಆಗಬೇಕು ಅಂದರೆ ನಾನು IAS officer ಆಗಬೇಕು ಅಂತ ಓದ್ತಾನೆ. ಕೋಲಾರದಲ್ಲಿ ಹೆಚ್ಚು IAS officer ಇದಾರಂತೆ. ಇವನು ರೈತ ಕಾರ್ ತಗೊಂಡಂದ್ರೆ ನಾನು ಕಾರ್ ತಗೋಬೇಕು ಅಂತಾನೆ. ಅವನು 20 ಎಕರೆ ಟೊಮೆಟೊ ಬೆಳೆದ್ರೆ ನಾನು 20 ಎಕರೆ ಟೊಮೆಟೊ ಬೆಳಬೇಕು ಅಂತಾನೆ.
ಹ್ಮ್
ನಮ್ಮ ಕೋಲಾರದಲ್ಲಿ ಇರುವಷ್ಟು ರಾಸಾಯನಿಕ ಅಂಗಡಿಗಳು, ಪೆಸ್ಟಿಸೈಡ್ ಅಂಗಡಿಗಳು, ಅದ್ರ ಎದುರುಗಡೆ ದವಾಖಾನೆಗಳು, ಹಾಸ್ಪಿಟ್ಲ್ಗಳು ಎಲ್ಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲೂ ಅಷ್ಟೇ ಕ್ಯೂ ಇದೆ, ಇಲ್ಲೂ ಅಷ್ಟೇ ಕ್ಯೂ ಇದೆ. ಅವ್ನು ಹೇಳಿದ್ ಕೇಳಿ ಗಾಬರಿ ಇದೆ. ಕೋಲಾರದೊಬ್ಬ ಆಫೀಸರು, ಅಗ್ರಿಕಲ್ಚರ್ ಆಫೀಸರು ಚಂದ್ರಪ್ಪ ಅಂತೇಳಿ ಬಂದಿದ್ರು ನಮ್ಮ ಜೊತೆಗೆ ಎಲ್ಲಿ ರಾಜಮಂಡ್ರಿಗೆ. ಅವರು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂದರೆ ಸರ್, ಇಡೀ ಕರ್ನಾಟಕದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ 60ರಿಂದ 70% ಪೆಸ್ಟಿಸೈಡ್ ಖರೀದಿ ಮಾಡಿದ್ರೆ ಇನ್ನು 30% ಕರ್ನಾಟಕ ಬೇರೆ ರಾಜ್ಯದವ್ರು ಖರೀದಿ ಮಾಡ್ತಾರೆ.
ಹ್ಮ್ ಹ್ಮ್
ಅಂದರೆ ಎಲ್ಲಿ ಹೋಗ್ತಾ ಇದೀವಿ ನಾವು ಅಂತ, ಕಾಂಪಿಟೇಷನ್ನು, ಸ್ಪರ್ಧೆ, ಎಲ್ಲಿ ಹೋಗ್ತಾ ಇದೀವಿ ನಾವು?
ಹ್ಮ್ ಹ್ಮ್ ಹ್ಮ್
ಈ ಥರದ್ದೆಲ್ಲ ಅಗ್ರಿಕಲ್ಚರಲ್ಲಿ ಸಮಸ್ಯೆಗಳು ಕಂಪ್ಲೀಟ್ ಇಲ್ಲ ಅಂತ ನಾನು ಹೇಳಲ್ಲ.
ಹ್ಮ್ ಹ್ಮ್
ಅಗ್ರಿಕಲ್ಚರಲ್ಲಿ ಸಮಸ್ಯೆ ಇದೆ, ತುಂಬ ಸಮಸ್ಯೆ ಇದೆ.
ಹ್ಮ್
ಆದರೆ ಅಗ್ರಿಕಲ್ಚರ್ not A industry. ಇದನ್ನು ಅಗ್ರಿಕಲ್ಚರ್ is ಒಂದು ಕಲ್ಚರ್.
ಯಾಕದು ಆಗ್ಬಾರ್ದು ಅಂತೀರಿ? ಯಾಕೆ ಈಗ?
ಅದೇ ಇಂಡಸ್ಟ್ರಿ ದುಡ್ಡು ಬರಬೇಕು ಸರ್ ರೈತನಿಗೆ ದುಡ್ಡು.
ಹಾ
ರೈತ ವಿಮಾನದಲ್ಲಿ ತಿರುಗಾಡಬೇಕು, ರೈತ ಕಾರಲ್ಲಿ ತಿರುಗಾಡಬೇಕು, ರೈತ ಈ ದೇಶದ ಜನಕ್ಕೆ ಬೆಳ್ಕೊಡೋನು, ರೈತ ಆ ಮಟ್ಟದಲ್ಲಿ ಇರಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಅದನ್ನು ಬಯಸೋರು ನಾವು. ರೈತ ಹಂಗೆ ಇರ್ಬೇಕು. ರೈತ ಅಂತಂದ್ರೆ ಆಫೀಸರೇ ಹಂಗೆ ಇರ್ಬೇಕಾ?
ಹ್ಮ್
ರೈತ ಬಟ್ಟೆ ಹಾಕಬಾರ್ದ? ರೈತ ಕಾರಲ್ಲಿ ತಿರುಗಾಡ್ಬೇಕಾ? ರೈತ ಹಂಗಿರ್ಬೇಕು. ಆದ್ರೆ ರೈತ ಹಂಗಿರ್ಬೇಕು ಅಂತಂದ್ರೆ ಅಗ್ರಿಕಲ್ಚರ್ ಅನ್ನೋದು ಒಂದು ತಪಸ್ಸು.
ಹ್ಮ್
ಇದು ಅಗ್ರಿಕಲ್ಚರ್ ಅಂತ ಒಂದು ಶ್ರದ್ಧೆ. ಇದು ಯಾವನು ತಪಸ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತು. ಅಗ್ರಿಕಲ್ಚರ್ ಕೂಡ ಇವತ್ತು ಸುಲಭ ಇಲ್ಲ, ತಪಸ್ ಥರ ಇದು. ಪ್ರತಿ ಒಂದೊಂದು ಕ್ಷಣ, ಪ್ರತಿ ಒಂದೊಂದು ದಿನ ಈ ಭೂಮಿಯನ್ನು ನಂಬಿದ್ರೆ ಯಾವತ್ತು ರೈತ, ನಾನು ಬಂಗಾರದ ಮನುಷ್ಯ ಬರೆದಿರೋದು ಅದೇ ಕಾರಣಕ್ಕೆ, ನಾನು ಸ್ವತಃ ಅನುಭವಕ್ಕೆ ಬಂದಿದೆ. ನಾವು ಇಲ್ಲಿ ನಮ್ಮ ತಪ್ಪಿನಿಂದ 108 ಕಾಸು ಕಳ್ಕೊಂಬಿಟ್ಟು ಅಗ್ರಿಕಲ್ಚರ್ ಲಾಸು ಅನ್ನೋದಕ್ಕೆ ನಾ ತಯಾರಿಲ್ಲ. ನನ್ನ ತಪ್ಪಿದೆ ಅಂತ ನಾನು ಒಪ್ಕೋತೀನಿ. ಕೃಷಿ ಸೋತಿಲ್ಲ, ನಾನು ಸೋತಿದ್ದೀನಿ.
ಬಟ್ ಅವ್ರು ನೋಡೋರ್ಗೆ ಕೇಳೋರ್ಗೆ ಏನನ್ಸುತ್ತೆ, ಎಲ್ಲೋ ಒಂದು ಕಡೆ ಅಲ್ಲಿ ರೈತ ಆತ್ಮಹತ್ಯೆ ಮಾಡ್ಕೊಂಡಂತೆ, ಇಲ್ಲಿ ಸಾಲ ತೀರಿಸದೆ ಹಿಂಗೆ ಮಾಡ್ಕೊಂಡಂತೆ ಅಂತ ವಿಷಯನೇ ತುಂಬ ಕೇಳಿ ಕೇಳಿ ಬೇಡ ಇದ್ರ ಸಹವಾಸ ಎಲ್ಲಿಯಾದರೂ ನಾವು ಹೌದಾ ನಮಗೆ ಕೇಳೋದೇ ಅದು, ವರದಿ ಬರೋದೇ ಅದು, ಮತ್ತೆ ಎಲ್ಲಿ ಮಿಸ್ಗೈಡ್ ಆಗ್ತಾ ಇದೆ ಅದು?
ಹೌದು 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 ಹೌದು, ನಿಜ ನಿಜ ನಿಜ. ಇಲ್ಲ ನೋಡಿ ಸರ್, ಅಗ್ರಿಕಲ್ಚರ್ ಅಂತ ನಿಮ್ಗೆ ನೀರು ಬೇಕು. ಅಗ್ರಿಕಲ್ಚರ್ಗೆ ಪ್ರಮುಖವಾಗಿ ನೀರು ಬೇಕು. ವಾಟರ್ ಸೋರ್ಸಸ್ ಎಲ್ಲೆಲ್ಲಿದೆ ಅಲ್ಲಿ ಅಗ್ರಿಕಲ್ಚರ್ ಸಕ್ಸಸ್ ಆಗಿದೆ. ವಾಟರ್ ಸೋರ್ಸಸ್ ಇಲ್ಲದೇ ಮಳೆನೇ ನಂಬಿ ಬದುಕೋ ಕಡೆ, ಮಳೆ ಆಶ್ರಯದಲ್ಲೇ ಅಲ್ಲೂ ಕೂಡ ಸಕ್ಸಸ್ ಆಗಿದೆ. ಆದರೆ ಅವರು ಸರಳವಾಗಿ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಅತಿ ಆಸೆಗಳಿಲ್ಲ. ಆ ಥರದ ರೈತರು ನಾನು ನನ್ನ ಪುಸ್ತಕದಲ್ಲಿ ಬರೆದಿದ್ದೀನಿ. ಆದರೆ ಎಲ್ಲಿ ನೀರಿದೆ ಅದನ್ನು ಇಂಡಸ್ಟ್ರಿ ಟೈಪ್ ಕೂಡ ಕನ್ವರ್ಟ್ ಮಾಡಿದ್ದಾರೆ. ನಾವು ಕೂಡ ಯಾಕೆ ಇಂಡಸ್ಟ್ರಿ ಥರ ಕನ್ವರ್ಟ್ ಮಾಡಬಾರ್ದು?
ಅಗ್ರಿಕಲ್ಚರ್ನು ಕೂಡ ಇಂಡಸ್ಟ್ರಿ ಥರ ಯಾಕೆ ಕನ್ವರ್ಟ್ ಮಾಡಬಾರ್ದು ಅಂದರೆ ಅದಕ್ಕೆ ನೀರು ಮತ್ತು ಬೇಕು, ಕೃಷಿಗೆ ಬೇಕಾದಂತಹ ಕೃಷಿ ಕಾರ್ಮಿಕರು, ಕೆಲಸದವರು, ಆಮೇಲೆ ಸ್ವಲ್ಪ ಹಣನೂ ಬೇಕು ಅಗ್ರಿಕಲ್ಚರ್ಗೆ.
ಹಾಂ, ನೋಡಿ, ಒಳ್ಳೆ ಪಾಯಿಂಟ್. ಯಾವುದೋ ಸರ್ಕಾರ ಎಲ್ಲಿ ಕಾರ್ಪೊರೇಟ್ ಕಂಪನಿಗಳು ಬರುತ್ತೋ ಭೂಮಿಯಿಂದ ಹಿಡಿದು ಆತನಿಗೆ ಸ್ವಾಗತ ಮಾಡಿ ರತ್ನಗಂಬಳಿ ಹಾಸಿ ಏನು ಅವರಿಗೆ ಸವಲತ್ತುಗಳನ್ನ ಕೊಡುತ್ತೋ ರೈತರಿಗೆ ಅದು ಆಗ್ಬೇಕಲ್ವಾ?
ಹ್ಞೂ ಹ್ಞೂ
ಇವನೇ ಕೈ ಒಡ್ಡಿ ಅವನು ಉತ್ತಾರ ತೆಗಿಬೇಕಂದ್ರೆ ಇಷ್ಟುದ್ದ ಸಾಲು ನಿಂತ್ಕೋಬೇಕ್ರಿ.
ಹೌದು ಹೌದು ಹೌದು. ಹಾಂ, ಹೌದು ಹೌದು ಹೌದು.
ಯಾವ ಪರಿಸ್ಥಿತಿ ಇದೆ, ಹೆಂಗೆ ನಡ್ಸ್ಕೋತೀರಿ?
ಅದಕ್ಕೆ ಸರ್ಕಾರಗಳು ರೈತನಿಗೆ ಸಬ್ಸಿಡಿ ಕೊಡೋದಲ್ಲ, ಇವರು ಕರೆಕ್ಟಾಗಿ MSP ಕೊಡಲಿ, ಬೆಳೆದ ಬೆಳೆಗೆ ನಿಗದಿತ ದರ ಕೊಡಲಿ, ಜೊತೆಗೆ ಬ್ಯಾಂಕ್ಗಳಿಂದ ಕರೆಕ್ಟಾಗಿ ಯಾವುದು ಹರ್ಡಲ್ಸ್ ಇಲ್ದಂಗೆ.
ಹ್ಮ್ ಹ್ಮ್ ಹ್ಮ್
ಒಂದು ಬ್ಯಾಂಕಲ್ಲಿ ಒಬ್ಬ ರೈತ ಇವತ್ತೊಂದು ಸಾಲ ತಗೋಬೇಕು ಅಂತ ಹೋದರೆ 1 ಲಕ್ಷ ಸಾಲ ತಗೊಂಡ್ರೆ ಅವ್ನ ಕೈಗೆ ಬರೋವರೆಗೆ 30-35 ಸಾವಿರ ರೂಪಾಯಿ ಲೋಟೋಗ್ಬಿಟ್ಟಿರ್ತದೆ, ಸೋರಿಕೆ ಆಗಿರುತ್ತೆ.
ಹ್ಮ್ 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 ಹ್ಮ್
ಕರೆಕ್ಟಾಗಿ ಆ ದುಡ್ಡನ್ನ ಕೊಟ್ಟು ಕೃಷಿಗೆ ಬಳಕೆ ಆಗೋ ಥರ ನೋಡ್ಕೊಳ್ಳಿ, ರೈತನ ಬಾಳು ನಿಜವಾಗ್ಲೂ ಚೆನ್ನಾಗಾಗುತ್ತೆ.
ಹ್ಮ್
ಇಲ್ಲಿ ಏನಾಗ್ತಾ ಇದೆ, ನಾನು ಹೋಯ್ತೀನಿ ಕೃಷಿ ಸಾಲ ಅಂತ ಮಾಡ್ತೀನಿ, 1 ಲಕ್ಷ ಸಾಲ ತತ್ತೀನಿ, ಮಗಳ ಮದುವೆ ಮಾಡ್ತೀನಿ, ಅದನ್ನು ಭೂಮಿಗೆ ಹಾಕಲ್ಲ ಬಹುತೇಕ. ಹೋಗ್ತೀನಿ, ಯಾವುದೋ ಒಂದು ಟ್ಯಾಕ್ಟ್ರ್ ತಗೋತೀನಿ, ಟ್ಯಾಕ್ಟ್ರಿಗೆ ಸಬ್ಸಿಡಿ ಅಂತೇಳಿ ಟ್ಯಾಕ್ಟ್ರ್ ಶೋರೂಮ್ನವರು ಸಬ್ಸಿಡಿ ಸಿಗುತ್ತೆ ಅಂತೇಳಿ ಈ ರೈತರ ಮೇಲೆ ಅವ್ನ ಕೈಗೆ 1 ಲಕ್ಷ ದುಡ್ಡು ಕೊಟ್ಟು ಟ್ಯಾಕ್ಟ್ರನ್ನೂ ಕೊಟ್ಟು 8 ಲಕ್ಷ ಸಾಲ ಮಾಡಿಸಿ ಅವ್ನು ಕಳಿಸ್ತಾರೆ.
ಹ್ಮ್
ರೈತ ಏನು ಮಾಡಬೇಕು? ಆತ್ಮಹತ್ಯೆ ಮಾಡ್ಕೊಳ್ಳೋದು ಇನ್ನೇನು ಮಾಡ್ತಾನೆ ರೈತ?
ಹ್ಮ್
ಈಗ ಅವ್ನಿಗೆ ಅಗತ್ಯ ಇದೆಯೋ ಇಲ್ವೋ ಟ್ಯಾಕ್ಟ್ರ್ ಗೊತ್ತಿಲ್ಲ ಅವನಿಗೆ.
ಹ್ಮ್
ಅವನಿಗೆ 1 ಲಕ್ಷ ರೂಪಾಯಿ ಮಾರೋನಿಗೆ ಲಾಭ ಸಿಗ್ತಾ ಇದೆ.
ಹ್ಮ್
ಅದಕ್ಕೆ ಏನು ಮಾಡ್ತಾನೆ, ರೈತನ ಕೈಗೂ 1 ಲಕ್ಷ ಕೊಟ್ಬಿಡ್ತಾನೆ, ಸಾಲ ಜಾಸ್ತಿ ಮಾಡಿಸ್ತಾನೆ, ಟ್ಯಾಕ್ಟ್ರ್ ತಗೊಂಡು ನಿಮ್ಗೆ ಕಳಿಸ್ತಾನೆ.
ಹ್ಮ್ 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 ಹ್ಮ್
ಈ ಥರದ ಅಂದರೆ ಇವು ಕಣ್ಣಾರೆ ನಾನು ನೋಡಿರೋ ಜೀವಂತ ಉದಾಹರಣೆಗಳು ಕೊಡ್ತಾ ಇರೋದು ನಿಮಗೆ. ನಾನು ಯಾವುದೋ ಅವ್ರ ಇವ್ರ ಕೇಳ್ಕೊಂಡಲ್ಲ, ನಾನೇ ನೋಡಿರೋ ಉದಾಹರಣೆಗಳು ಕೊಡ್ತಾ ಇರೋದು ನಿಮಗೆ ನಾನು. ಈ ಥರದ ಸಮಸ್ಯೆಗಳನ್ನು ಕೂಡ ಅಗ್ರಿಕಲ್ಚರಲ್ಲಿ ಇದೆ
ಹ್ಮ್. ಈಗ ಇದು ಎಲ್ಲ ಇದು ಎಷ್ಟು ಎಕರೆ ಹಾಕಿದ್ರಿ ಸರ್?
ಸರ್. ಇದು 1.5 ಎಕರೆಯಲ್ಲಿ ಇಲ್ಲಿ ಬರೀ ಫ್ರೂಟ್ ಆರ್ಚರ್ಡ್ ಅಂತ ಮಾಡಿದ್ದೀನಿ.
ಹಾಂ.
ಹೇಳದಲ್ಲ ನಿಮಗೆ, ಬೇರೆ ಬೇರೆ ಥರದ ಎಲ್ಲ ಥರದ ಗಿಡಗಳನ್ನು ಹಾಕಿದ್ದೀನಿ.
ಹ್ಮ್ ಹ್ಮ್
ಇಲ್ಲಿ ಎಲ್ಲ ಥರದ ಮಾವಿನ ತಳಿಗಳನ್ನು ಹಾಕಿದ್ದೀನಿ, ಆಯಿತಾ.
ಹ್ಮ್ ಹ್ಮ್
ಇದು ನನ್ನ ಉದ್ದೇಶ ಏನು ಅಂತಂದರೆ, ಇದನ್ನು ನಾನು ಇಷ್ಟು ಜಮೀನಿದೆ ಅಲ್ವಾ ನಮಗೆ, ಸ್ವಲ್ಪ ಜಮೀನಿದೆ, 20 ಎಕರೆ ಇದೆ.
ಹ್ಮ್ ಹ್ಮ್. ಅದ್ಭುತವಾಗಿದೆ. ಹಾಂ.
ನಾನೇನು ಮಾಡೋದು, 1.5 ಎಕರೆನ ಇದರಿಂದ ಏನು ಜಾಸ್ತಿ ಲಾಭ ಎಕ್ಸ್ಪೆಕ್ಟ್ ಮಾಡೋದೇ ಬೇಡ.
ಹ್ಮ್
ನಾವು ಹಣ್ಣುಗಳು ಇಲ್ಲಿ ಬಂದ ಹಣ್ಣುಗಳನ್ನು ಮಾರಾಟ ಮಾಡೋದೇ ಬೇಡ, ಆರ್ಗ್ಯಾನಿಕ್ ಆಗಿ ಬೆಳೆದ ಸ್ನೇಹಿತರು ಕೊಡೋಣ.
ಹ್ಮ್ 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 ಹ್ಮ್
ಉಳಿದದ್ದು ಎಷ್ಟು ಉಳಿತದನ್ನ ಪಕ್ಷಿಗಳು ತಿನ್ನಲಿ, ಪ್ರಕೃತಿಲಿ ಅವು ಒಂದು ಭಾಗ ಅಲ್ವಾ, ಅವು ತಿನ್ನಲಿ ಅಂತೇಳಿ ಆ ಥರದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀನಿ ಇದು 1.5 ಎಕರೆನ.
ಹ್ಮ್. ಹೌದು. ಹಾಂ. ಹ್ಮ್
ಇವತ್ತಿಗೂ ಇಲ್ಲಿ ಬಂದ ಹಣ್ಣುಗಳನ್ನು ನಾವು ಯಾವತ್ತೂ ಮಾರಾಟ ಮಾಡೇ ಇಲ್ಲ. ನಾವು ಸ್ನೇಹಿತರುಗಳಿಗೆ ಹಂಚಿದ್ದೀವಿ, ಉಳಿದದನ್ನ ಹಂಗೆ ಬಿಟ್ಟಿದ್ದೀವಿ, ಪಕ್ಷಿಗಳೆಲ್ಲ ತಿನ್ಕೊಂಡು ಆರಾಮಾಗಿರ್ತಾರೆ
ಹ್ಮ್ ಹ್ಮ್. ಹೋಗಿದೆ.
ಹಾ.
ಮಾಡಿದ್ರೆ ನಮ್ಮ ಅಡಿಕೆ 2 ವರ್ಷಕ್ಕೆ ಪೂರ್ತಿ ಎಲ್ಲ ಈ ಥರ ಇರ್ಬೇಕಾಗಿತ್ತು. ಈ ಸಾಲ ಇದೆಯಲ್ಲ, ಈ ಥರ ಇರ್ಬೇಕಾಗಿತ್ತು. ಆಯ್ತಾ? ಈಗ ನಾನು ಸುಮ್ಮನೆ ಒಂದು ಉದಾಹರಣೆ ಹೇಳೋದು ನಿಮಗೆ, ನನ್ನ ಬಗ್ಗೆನೇ ಹೇಳ್ತೀನಿ, ಬೇರೆಯವ್ರು ಯಾರು ಬೇಡ. ನಾನೇ ನಿಜವಾಗಿ ಕಾಳಜಿ ವಹಿಸಿ ಕೃಷಿಕನಾಗಿ ನಾನೇ ಕಾಳಜಿ ವಹಿಸಿದ್ರೆ ನನ್ನೆಲ್ಲ ಗಿಡಗಳು ಈ ಥರ ಇರಬೇಕು. ನಾನು ಬೇರೆಯವ್ರ ಮೇಲೆ ಡಿಪೆಂಡ್ ಆದ ಪರಿಣಾಮ ನನ್ನ ಗಿಡಗಳು ತುಂಬ ಬಡಕಲಾಗಿ ಕಾಣ್ತವೆ. ನಾನೇ ಕಾಳಜಿ ವಹಿಸಿದ್ರೆ ಇವತ್ತು ತಗೊಂಡಿದ್ದೀನಲ್ಲ ಕಾಳಜಿನ, ಇಡೀ ತೋಟದ ಗಿಡಗಳೆಲ್ಲ ಈ ಥರ ಇರಬೇಕಾಗಿತ್ತು. ರೈತ ಕೃಷಿ ಎಲ್ಲಿ ಸೋಲುತ್ತೆ ಎಲ್ಲಿ ಗೆಲ್ಲುತ್ತೆ ಅಂತ ಹೇಳ್ತೀವಲ್ಲ ನಾವು, ನಮ್ಮನ್ನೇ ಉದಾಹರಣೆ ತಗೊಳ್ಳೋಣ ನಾವು. ಈಗ ನನಗೆ ನಾನು ಎಲ್ಲೆಲ್ಲಿ ಸೋತಿದ್ದೀನಿ, ಈಗ ನನ್ನ ಜಮೀನಲ್ಲಿ ನಿಂತ್ಕೊಂಡ್ರೆ ನೀವು ಯಾವುದೇ ಮೂಲೆಯಲ್ಲಿ ನಾನು ನಿಲ್ಲಿಸಿ ನಾ ಎಲ್ಲೆಲ್ಲಿ ಸೋತಿದ್ದೀನಿ ಅಂತ ನಾನು ಎಲ್ಲ ಕಾರಣನೂ ಹೇಳ್ತೀನಿ. ಈಗ ಏನಕ್ಕೆ ಕಳೆದ 4 ತಿಂಗಳಿಂದ ನಾನು ಇಲ್ಲಿ 5 ದಿನ ತಿರುಗಾಡ್ತಾ ಇದ್ದೀನಿ.
ಸೋಲಾದ್ರೂ ಹುಡ್ಕಕ್ಕಾಗಿದೆ ನಿಮ್ಗೆ,
ಗೆಲುವಲ್ಲ, ನಾನು ನೂರಾರು ಗೆಲುವಿನ ರೈತರ ಬಗ್ಗೆ ಬರೆದಿದ್ದೀನಿ. ಆದರೆ ನನ್ನ ತೋಟದಲ್ಲಿ ನಿಂತ್ಕೊಂಡಾಗ ನಾನು ಎಲ್ಲೆಲ್ಲಿ ಸೋತಿದ್ದೀನಿ ನಾನು ಅಂತ ಗೊತ್ತಾಗಿ ಆ ಸೋಲನ್ನು ಸರಿಪಡಿಸ್ಕೊಳ್ಳುವ ಹಾದಿಯಲ್ಲಿ ಇವತ್ತು ನಾನು ಪಯಣ ಸಾಗ್ತಾ ಇದ್ದೀನಿ.
ಬಟ್ ಆ ಸೋಲು ಗೊತ್ತಾಗ್ಬೇಕಾದಾಗ ನೀವು 3 ವರ್ಷ ಇಡೀ ರಾಜ್ಯ ಸುತ್ತಿ.
ಹೌದು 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 ಹೌದು.
ಅಲ್ವಾ? ಇದೇ ಪಾಠ. ಅಂದ್ರೆ ಅವಾಗ ಯಾವಾಗ ಗೊತ್ತಾಯ್ತು ಅಂದ್ರೆ ನೋಡಿದ ಮೇಲೆ ಕೇಳಿದ ಮೇಲೆ ಗೊತ್ತಾಯ್ತು, ನೋಡಿದ ಮೇಲೆ ಗೊತ್ತಾಯ್ತು, ಬರೆದ ಮೇಲೆ ಗೊತ್ತಾಯ್ತು.
ನೋಡಿದ ಮೇಲೆ,
ಹಂಗೆ ನಾನೇನ್ ಹೇಳ್ತೀನಿ, ಒಂದು ಯಾವ್ದಾದ್ರೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಂದು ಕ್ವಾಲಿಫಿಕೇಶನ್ ಇದೆಯಲ್ಲ ಸರ್.
ಹೌದು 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 ಹೌದು.
ಯಾವ್ದು ಯಾಕೆ ಕೃಷಿನೇ ನಾವು ಅಷ್ಟು ಈಸಿಯಾಗಿ ತಗೊಂಡ್ಬಿಟ್ಟಿದೀವಿ?
ಹೌದು ಹೌದು, ಓದ್ಬೇಕಲ್ಲ, ಅದು ತಿಳ್ಕೊಬೇಕಲ್ಲ. ಅದು ನಾವು ನೀವು ಮತ್ತೆ ಅಲ್ಲಿ ಮಾತಾಡುವಾಗ ಮಾತಾಡಿದ್ವಿ, ಯಾಕೆ ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ರೈತರು ಯಾಕೆ ಆದಾಯ ಇಲ್ಲ ಕೃಷಿಲಿ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಇದು ಒಂದು ಕೊರತೆ ಇದೆ ರೈತರಿಗೆ, ಮಾಹಿತಿ ಕೊರತೆ. ಎರಡನೇದು ಯಾವ್ಯಾವ ಸೀಸನ್ಗಳಲ್ಲಿ ಯಾವ್ಯಾವುದನ್ನು ಬೆಳಿಬೇಕು, ಏನೇನು ಈ ಕೊರತೆನೂ ಇದೆ. ಸುಮ್ಮನೆ ಯಾವ್ಯಾವುದೋ ಸೀಸನಲ್ಲಿ ಯಾವ್ಯಾವುದೋ ಹಾಕ್ಬಿಡೋದು, ಕೈ ಸುಟ್ಕೊಳ್ಳೋದು, ಮತ್ತು ಯಾವುದೋ ಗಿಡ ಹಾಕಿ ಇನ್ಯಾವುದೋ ಗಿಡ ಹಾಕೋದು, ಬಿತ್ತನೆ ಬೀಜ ಆಯ್ಕೆಯಲ್ಲಿ, ಗಿಡಗಳ ಆಯ್ಕೆಯಲ್ಲಿ. ಇವತ್ತು ಸರ್ ನಾಯಿ ಕೊಡೆಗಳ ಥರ ನೂರಾರು ನರ್ಸರಿಗಳು ಉಟ್ಕೊಂಡವೆ. ಆದರೆ ನಾವು ನಂಬಿಕೆಯಾಗಿ ಎಲ್ಲಿ ಗಿಡಗಳು ತರ್ತೀವಿ, ಬಿತ್ತನೆ ಬೀಜನೂ ಅಷ್ಟೇ ಎಲ್ಲಿ ತರ್ತೀವಿ. ಇವತ್ತು ಬಿತ್ತನೆ ಬೀಜ ನೀವು ರಾಜ್ಯದಲ್ಲಿ ನೂರಾರು ಕಡೆ ನೋಡ್ತೀರಿ, ಬೀಜಗಳು ತಂದು ಹಾಕ್ಬಿಟ್ಟು ಅವರು 3 ತಿಂಗಳು 6 ತಿಂಗಳು ಬೆಳೆಸ್ಬಿಟ್ಟು ಅದ್ರಲ್ಲಿ ಫಲನೇ ಬರ್ದೇನೆ ರೈತರು ಸಾಕಷ್ಟು ಅನುಭವಿಸಿದ್ದಾರೆ. ಈ ಥರದವ್ರು ಆತ್ಮಹತ್ಯೆ ಮಾಡ್ಕೊಳ್ಳದೆ ಬೇರೆ ಹಾದಿ ಎಲ್ಲಿದೆ ಅವ್ರಿಗೆ?
ನಾವೇ ಎಡೆ ಮಾಡಿ ಕೊಟ್ಬಿಟ್ಟಿದೀವಲ್ಲ ಅವ್ರಿಗೆ ಹಕ್ಕನ್ನ.
ಹಾ,
ಮತ್ತೆ ಅದ್ನ ಏನು ಅವ್ರಿಗೆ ಏನು ಹೇಳಕ್ ಬರಲ್ಲ ನಾವೀಗ.
ಹೌದು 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 ಹೌದು. ಈಗ ನಾವು ಸರ್ ಈಗ ಬಹುರಾಷ್ಟ್ರೀಯ ಕಂಪನಿಗಳಿಗೆ ನಮ್ಮನ್ನು ನಾವು ಮಾರ್ಕೊಂಡ್ಬಿಟ್ಟಿದೀವಿ.
ಮತ್ತೆ?
ಈಗ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಆ ಕಾಲದಲ್ಲೇನೆ ಇನ್ನು 20 ವರ್ಷಕ್ಕೆ ಈ ದೇಶದಲ್ಲಿ ಏನಾಯ್ತು ಅಂತ ಎಲ್ಲಾನು ಹೇಳಿದ್ರು ಅವರು. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಇನ್ನು 20 ವರ್ಷಕ್ಕೆ ನಿಮ್ಮ ಬೀಜ ಹೊಡೆದಾಕ್ತಾರೆ, ನೀವು ಬೀಜಕ್ಕೆ ಹೋಗಿ ಕೈ ಕಟ್ಕೊಂಡು ಅವ್ರ ಮುಂದೆ ನಿಂತ್ಕೋಬೇಕಾಗತ್ತೆ, ನಿಮ್ಮನ್ನ ಗೊಬ್ಬರದ ಅಂಗಡಿ ದಾಸರನ್ನಾಗಿ ಮಾಡ್ತಾರೆ, ಹುಷಾರಾಗಿ ಅಂತ ಅವತ್ತು ಹೇಳಿದ್ರು ಅವರು.
ಹ್ಮ್ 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 ಈಗ ಆಗ್ತಾ ಇದೆ, ನಿಜ ಆಯ್ತಲ್ಲ.
ಯಾರು ಕೇಳಿದ್ರು? ಯಾವ ಸರ್ಕಾರ ಕೇಳ್ತು? ಈಗ ನಿಜ ಪ್ರೊಫೆಸರ್ ಹೇಳಿರೋದೆಲ್ಲ ಸತ್ಯ ಆಗ್ತಾ ಇದೆ ಸರ್.
ಹಾ ಹಾ
ರೈತನ ಬಗ್ಗೆ ಪ್ರೊಫೆಸರ್ ಮಾತಾಡೋದೆಲ್ಲ ಸತ್ಯ ಆಗ್ತದೆ. ಇವತ್ತು ನೀವು ಪ್ರೊಫೆಸರ್ ಲೇಖನಗಳು ತೆಗೆದು ಓದಿ ನೀವು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಏನೇನು ಹೇಳಿದ್ರು, ಈ ದೇಶದ ಕೃಷಿ ಕುಸಿತಕ್ಕೆ ಏನೇನು ಕಾರಣ ಆಗುತ್ತೆ ಅಂತ ಹೇಳಿದ್ರು, ಅವೆಲ್ಲ ಇವತ್ತು ಸತ್ಯ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಆದರೆ ಅಲ್ಲೊಬ್ಬ ಇಲ್ಲೊಬ್ಬ ಬುದ್ಧಿವಂತ ರೈತ, ಅಲ್ಲೊಬ್ಬ ಇಲ್ಲೊಬ್ಬ ಬುದ್ಧಿವಂತ ರೈತ,
ಹ್ಮ್ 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 ಹ್ಮ್
ತಿಳುವಳಿಕೆ ನೀವು ಹೇಳಿದ್ರಲ್ಲ, ಸುತ್ತಾಟದಲ್ಲೋ ಅಥವಾ ಜ್ಞಾನಿಗಳ ಸಂಪರ್ಕದಿಂದನೋ ಕೃಷಿಕರ ಸಂಪರ್ಕದಿಂದನೋ ತೋಟಗಾರಿಕೆ ಇಲಾಖೆ, GKVK ಈ ಥರದ ಜೊತೆ ಕೆಲವು ಸಂಪರ್ಕ ಇಟ್ಕೊಂಡಿದ್ದಾರೆ ರೈತರು.
ಹ್ಮ್
ಇವರು ಕೂಡ ಯಶಸ್ವಿ ರೈತರಾಗಿದ್ದಾರೆ. ತೋಟಗಾರಿಕೆ ಇಲಾಖೆ, GKVK, ಕೃಷಿ ಇಲಾಖೆ, ಅಲ್ಲೂ ಕೂಡ ನಾವು ಎಲ್ಲರನ್ನೂ ಸರಸಟಾಗಿ ಅಧಿಕಾರಿಗಳನ್ನ ಭ್ರಷ್ಟರು ಇವರು ಮಾಡ್ತಾ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಇಲ್ಲ ಇಲ್ಲ, ನಾನು ಹೌದು. ಹ್ಮ್ ಹೌದೌದು
ಪ್ರಾಮಾಣಿಕರಿದ್ದಾರೆ, ಅವ್ರ ಜೊತೆಗೆ ಸಂಪರ್ಕ ಇಟ್ಕೊಂಡವ್ರು ರೈತರು ಕೂಡ ಯಶಸ್ವಿ ರೈತರಾಗಿದ್ದಾರೆ. ಆ ಥರದ ರೈತರನ್ನು ನಾನು ತುಂಬ ನೋಡಿದ್ದೀನಿ.
ಹೌದೌದು ಹೌದು.
ಒಂದು ನಾನೇನಪ್ಪ ಮುಖ್ಯವಾಗಿ ನಾನು ಸರ್ ಹೇಳೋದು, ನನ್ನ ತಿರುಗಾಟದಲ್ಲಿ, ನನ್ನ ಪುಸ್ತಕ ಬರೆದದ್ರಲ್ಲಿ, ನನ್ನ ಇದರಲ್ಲಿ ನಾನು ಹೇಳೋದು ಒಂದೇ, ರೈತ ಯಾವನ ಆಗಬೇಕು, ನಾ ರೈತನಾಯ್ತೀನಿ ಅಂತ ಯಾವನ್ ತೀರ್ಮಾನ ಮಾಡ್ಕೊತಾನೆ, ಅವನು ತನ್ನ ಜಮೀನಲ್ಲಿ ತಾನು ಇದ್ದು 4 ದಿನ ಅಲ್ಲಿ ಚಟುವಟಿಕೆಗಳು ಏನು ನಡೀತಾ ಇದೆ, ಹಗಲೇನು ಹಂಗಾಗ್ತಾ ಇದೆ, ರಾತ್ರಿ ಹೆಂಗಾಗ್ತಾ ಇದೆ, ಬೆಳಿಗ್ಗೆ ಏನು ಕಾಣ್ತಾ ಇದೆ, ಸಂಜೆ ಏನು ಕಾಣ್ತಾ ಇದೆ, ಮಧ್ಯಾಹ್ನ ಏನು ಕಾಣ್ತಾ ಇದೆ, ಈ ಗಿಡಕ್ಕೆ ಏನಾಗಿದೆ, ಇದಕ್ಕೆ ಇಲ್ಲಿ ಬಂದು ಅವನು ಮಾತಾಡಿಸ್ಲಿಲ್ಲ ಅಂದ್ರೆ ಸರ್
ಹ್ಮ್ ಹ್ಮ್ ಹ್ಮ್
ಆ ಗಿಡಗಳು ಚೆನ್ನಾಗಿರಲ್ಲ, ರೈತನು ಚೆನ್ನಾಗಿರಲ್ಲ. ಇಲ್ಲಿ ಬಂದಾಗ ನನಗೆ ನೋಡಿ ಈ ಗಿಡ ನೋಡಿದೆ, ಇದು ನೋಡಿದ್ರೆ ಖುಷಿ ಆಗುತ್ತೆ ನನಗೆ.
ಹ್ಮ್ ಹ್ಮ್
ಅವನ ಹತ್ರ ಹೋದಾಗ, ಓ ಇವನಿಗೆ ನಿನಗೆ ನೀರು ಸಿಕ್ಕಿಲ್ಲ, ನಿನಗೆ ಸರಿಯಾದ ಆಹಾರ ಸಿಕ್ಕಿಲ್ಲ, ನಾನೇ ನಿನಗೆ ಏನೋ ತಪ್ಪು ಮಾಡಿದ್ದೀನಿ, ನಿನ್ನ ನಾಳೆ ಏನು ಸರಿಯಾಗಿ ನೋಡ್ಕೊತೀನಿ ಇರೋ, ಅವನಿಗೆ ಸ್ವಲ್ಪ ಕಡಿಮೆ ಮಾಡಿ ನಿನಗೆ ಜಾಸ್ತಿ ಕೊಡ್ತೀನಿ.
ಹ್ಮ್ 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 ಹ್ಮ್
ಇದೆಲ್ಲ ತಿಳುವಳಿಕೆಗಳು ಅಲ್ವಾ?
ನಿಜ ನಿಜ. ಆಮೇಲೆ ಮಣ್ಣಿನ ಜೊತೆ ಸಂಪರ್ಕ ಇಲ್ಲದೆ ಹೋಗ್ಬಿಟ್ರೆ ಎಲ್ಲಿ ಮತ್ತೆ ಸಾಧ್ಯ?
ಯಾವುದು ನೋಡಿ ಸರ್, ಈಗ ಪಿ ಲಂಕೇಶ್ ಅವರು ಹೇಳ್ತಿದ್ರು, ತೋಟದಲ್ಲಿ ಮಾಲೀಕನ ಹೆಜ್ಜೆ ಗುರುತುಗಳು ಮೂಡದೇ ಇದ್ರೆ ಅದು ತೋಟ ಆರೋಗ್ಯಕರವಾಗಿಲ್ಲ ಅಂತ, ಆರೋಗ್ಯಕರವಾಗಿರಲ್ಲ ಅಂತ.
ಹ್ಮ್ ಹ್ಮ್
ಯಾವ ತೋಟದಲ್ಲಿ ಮಾಲೀಕನ ಹೆಜ್ಜೆ ಗುರುತುಗಳು ಇರ್ತವೆ, ಗಿಡಗಳ ಜೊತೆ ಮಾತಾಡ್ತಾರೆ, ಆ ತೋಟ ಮಾತ್ರ ಆರೋಗ್ಯಕರವಾಗಿ ಲಾಭದಾಯಕವಾಗಿ ಇರೋಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ನಾವು ಅಲ್ಲಿ ಬರೋದು, ಅಲ್ಲಿ ಕಾರ್ ನಿಲ್ಸ್ಬಿಡೋದು, ಎಷ್ಟಪ್ಪ ಆಳುಗಳಿಗೆ ದುಡ್ಡು, ಎಷ್ಟೇನೋ ಕೆಲಸ ಮಾಡಿದ್ರು, ಎಷ್ಟು ಕೊಟ್ಟಿದೀಯಪ್ಪ ತಗೋ, ಸರಿ ಮುಂದವರೆಗೆ ಬರೋರಿಗೆ ಅದಕ್ಕೆ ಅಲ್ಲಿ ಗೊಬ್ಬರ ಹಾಕ್ಬಿಡಿ, ಇಲ್ಲಿಗೆ ನೀರು ಹಾಕ್ಬಿಡಿ, ಬರ್ತೀನಿ.
<laughs> ಬಾಯ್ ಬಾಯ್.
ಗಿಡಗಳು ಹಿಂಗಂತವೆ ಅಲ್ಲಿ, ನೀ ನಡಿಯಲ್ಲಿ, ನಾನು ಇಲ್ಲಿ ಕೂತಿರ್ತೀನಿ.
ಹಾ <laughs> ಓಕೆ. ಹಾ ಹಾ ಹಾ
ಇದು ಮತ್ತೆ ಸರ್, ನಮ್ಮ ರೈತರಿಗೆ ಸರಿಯಾದ ಸೂಕ್ತ ರೀತಿಯ ತಿಳುವಳಿಕೆ ಕೊಟ್ಟರೆ, ಮಾಹಿತಿ ಕೊಟ್ಟರೆ ನೆಮ್ಮದಿಯಾಗಿರ್ತಾನೆ ಸರ್ ರೈತ. ಅವನಿಗೆ ಭಾಳ ದೊಡ್ಡ ಕೊರತೆ ಆಗಿದೆ ಅದು. ನಿಮ್ಗೆ ಅದಕ್ಕೆ ಹೇಳಿದೆ ನೋಡಿ, ನಾನು ಈಗ ಅದೇ ನಾನು ಅಲ್ಲಿ ಕಾಣ್ತಾ ಇದೆಯಲ್ಲ, ಕಂಪ್ಲೀಟ್ ನನ್ನ ಹತ್ರ ವಿಡಿಯೋ ಕಂಪ್ಲೀಟ್ ರೆಕಾರ್ಡ್ ಇದೆ. ಅದು ಹೆಚ್ಚು ಕಮ್ಮಿ 8 ಅಡಿ ಬೆಳೆದಿತ್ತು ಸೆಣಬು 60 ದಿನಕ್ಕೆ, ಹಸಿರೆಲೆ ಗೊಬ್ಬರ. ಅದನ್ನ ಮಳೆ ಗಿಳೆ ಬಂದ್ಬಿಟ್ಟದು. ಈಗ ಮಳೆ ಬೇರೆ ಪ್ರಿಡಿಕ್ಟ್ ಮಾಡ್ತಿದ್ರಲ್ಲ, ಆಗಸ್ಟ್ ಮಳೆ ಬರುತ್ತೆ ಅಂತ. ರಾತ್ರಿ ಬೇರೆ ಗುಡುಗಿತ್ತು. ಅದಕ್ಕೆ ಸತತವಾಗಿ ಮಂಗಳವಾರ ಬೆಳಿಗ್ಗೆ 9:30ಗೆ ಶುರು ಮಾಡೋ ಟ್ಯಾಕ್ಟ್ರು ಅದು ನಿಲ್ಲಿಸಿದಾಗ ಬುಧವಾರ ಬೆಳಿಗ್ಗೆ 5:30, ಸತತವಾಗಿ 20 ಗಂಟೆ ಟೈಮು. ಅದನ್ನು ರಾತ್ರಿ ಅದು ಏಕೆಂದರೆ ನಾವು ಚಾಲೆಂಜಿಂಗ್ ತಗೊಂಡಿದ್ದೀವಿ. ಈಗ 6,000 ಬಾಳೆನ 70ರಿಂದ 80 ರೂಪಾಯಿ ರೇಟಲ್ಲಿ ಬೆಳೆದು ಒಳ್ಳೆ ಗುಣಮಟ್ಟದ ಬಾಳೆನ, ಬರೀ 70-80 ರೂಪಾಯಿ ಕಡಿಮೆ ಖರ್ಚು ಮಾಡಿ ಅಂತ ಅಲ್ಲ, ಈ ಗುಣಮಟ್ಟದ ಬಾಳೆನ ಬೆಳೆದು ತೋರಿಸ್ಬೇಕು ಅಂತ ಹೇಳಿ ಚಾಲೆಂಜ್ ತಗೊಂಡಿದ್ದೀವಿ. ಅದಕ್ಕೆ ಫಸ್ಟು ಅದಕ್ಕೆ ಹಸಿರೆಲೆ ಗೊಬ್ಬರ ಮಾಡಿ ಅದಕ್ಕೆಲ್ಲ ಸೂಪರ್ ಕಾಂಪೋಸ್ಟು ಮಾಡಿಸಿದ್ದೀನಿ. ಒಂದು ದನದ ಕೊಟ್ಟಿಗೆ ಗೊಬ್ಬರನ ಒಂದು 10 ಟ್ರ್ಯಾಕ್ಟರ್ ಸೂಪರ್ ಕಾಂಪೋಸ್ಟ್ ಮಾಡಿಸಿದ್ದೀನಿ. ಬೇವಿನ ಹಿಂಡಿ ತರಬೇಕು. ಇದೆಲ್ಲ ತಂದು ಸೆಪ್ಟೆಂಬರ್ ಸೆಕೆಂಡ್ ವೀಕ್ ಹಾಕಿದ್ರೆ ನೆಕ್ಸ್ಟು ಶ್ರಾವಣಕ್ಕೆ ಹಬ್ಬಗಳ ಸೀಸನ್ ಶುರು ಆಗುತ್ತಲ್ಲ, ಈ ಥರ ಅಗ್ರಿಕಲ್ಚರ್ ಪ್ಲ್ಯಾನ್ ಅಂದ್ರೆ. ಈಗ ಆ್ಯಕ್ಚುಲಿ ನೋಡಿ, ನನಗೆ ಅದು ತಿಳುವಳಿಕೆ ಇಲ್ಲ ಅಂತ ಅನ್ನೋಕ್ಕೆ ನಾನು ಆ್ಯಕ್ಚುಲಿ ಕಳೆದ 2 ತಿಂಗಳಿಂದ ಬಾಳೆ ಹಾಕಕ್ಕೆ ಹೊರಟಿದ್ದೆ ಇಲ್ಲಿ ನಮ್ಮ ಹುಡುಗರ ಜೊತೆ. ಇಲ್ಲಿ ಸುತ್ತಮುತ್ತ ಅವರಲ್ಲ ಮಾಸ್ಟರ್ ಡಿಗ್ರಿ ಓದ್ಕೊಂಡು ವ್ಯವಸಾಯ ಮಾಡ್ತಾರೆ ಇಲ್ಲಿ ತುಂಬ ಜನ. ಅವ್ರ ಜೊತೆ ಮಾತಾಡ್ತಿರ್ತೀನಿ, ಏನರಪ್ಪ ಹೆಂಗೆ ಏನು, ನಾನು ಹಿಂಗೆ ಬಾಳೆ ಹಾಕ್ಬೇಕು ಅನ್ಕೊಂಡಿದ್ದೀನಿ ಅಂತ ಸುಮ್ಮನೆ ಮಾತಾಡ್ತಿದ್ದೆ ಮೊನ್ನೆ. ಅಣ್ಣ ಈಗ ತಾನೇ ಊರಿಗೆ ಬಂದಿದೀಯಾ, ನೀ ಬಾಳೆ ಹಾಕ್ಬಿಟ್ರೆ ನಮ್ ತಾವು ಫೆಬ್ರವರಿ ಮಾರ್ಚಿಗೆ ಗಾಳಿ, ಭಾರಿ ಗಾಳಿ, ಆಗ ಗೊನೆ ಹಾಕತ್ತೆ, ನೀನು ಗಾಳಿಗೆ ಸಿಕ್ಕಂಡು ನಿನ್ಗೆ ಎಲ್ಲ ಉಂಟಾಯ್ತವೆ, ಮತ್ತೆ ವಾಪಸ್ ಹೊರಟೋಗ್ಬಿಡ್ತೀಯ ನೀನು. ಬಾಳೆ ಮಾತ್ರ ಈಗ ಹಾಕಕ್ ಹೋಗ್ಬೇಡ, ಇದು ಜೂಜದು ಆ ಟೈಮ್ಗೆ ಹಾಕಿದ್ರೆ. ನೀನು ಯಾವತ್ತು ಗಾಳಿಯಿಂದ ಮಿಸ್ ಆಗ್ಬೇಕು, ಗಾಳಿ ಬೀಸುವಾಗ ಗೊನೆ ಬರಬಾರದು ಬಾಳೆಗೆ. ಹಾಗಾಗಿ ನೀನು ಸೆಪ್ಟೆಂಬರ್ ಸೆಕೆಂಡ್ ವೀಕ್ ಅಕ್ಟೋಬರ್ ತಿಂಗಳಲ್ಲಿ ಬೇಕಾದ್ರೂ ಹಾಕು, ಆವಾಗ ನಿಂದು ಫೆಬ್ರವರಿ ಮಾರ್ಚಲ್ಲಿ ಗೊನೆ ಬಂದಿರಲ್ಲ, ಆಗ ಗಾಳಿಗೆ ಸಿಕ್ಕಲ್ಲ ಅಂತ ಹೇಳಿದ್ರು. ನೋಡಿ, ಇವೆಲ್ಲ ಪರಸ್ಪರ ರೈತರು ಒಬ್ರಿಗೊಬ್ರು ಮಾತಾಡ್ಕೊಂಡಾಗ, ಈ ವಿಚಾರಗಳನ್ನು ವಿನಿಮಯ ಮಾಡ್ಕೊಂಡಾಗ ಗೆಲ್ಲಕ್ಕೆ ಸಾಧ್ಯ ಕೃಷಿಲಿ.
ನೀವಿದ್ದಾಗ ಇಲ್ಲಿ ನೀವು ಆಳೆ ಹೇಳಿದ್ರೆ ಅವ್ನು ಈಗ
ಈಗ ನಾನು ಇಲ್ಲಿ ಬಂದು ಕೂತ್ಕೊಂಡು 4 ದಿನ ಮಾತಾಡೋದಕ್ಕೆ ಇಲ್ಲಿ ಏನ್ ತಪ್ಪಾಗಿದೆ, ಏನ್ ಸರಿ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತಾಯ್ತು.
ಇಲ್ಲ,
ನಾನೇನ್ ಹೇಳ್ತಿದ್ದೆ ಅವ್ರಿಗೆ, ಇಲ್ಲಿ ಬಂದ್ರೆ ನಮ್ಮ ಮನೆಯವ್ರಿಗೆ ಏನ್ ಹೇಳ್ತಿದ್ದೆ, ಜುಲೈಗೆ ಬಳೆ ಹಾಕ್ಬಿಡಿ ಆಯ್ತು ಹೇಳಿದನಲ್ಲ, ನೀನ್ ತಾನೇ ಹೇಳ್ದೆ, ಹಾಕಿದ್ವಿ.
ಹೇಳಿದ್ರಲ್ಲ,
ಇದು ಹಿಂಗಾಗ್ಬಿಡುತ್ತೆ ನೋಡಿ. ಇದು ಈ ಬಾಳೆ, ಇದು ತೆಂಗು ಕೂಡ ಅದೇನೆ DJ ಸಂಪೂರ್ಣ ಹಾಕಿರೋದು.
ಹಾಂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿಂದ ಶುರು ಮಾಡ್ತೀನಿ ತರಕಾರಿ ಮೇಲಕ್ಕೆ. ಈಗ ತಿರ್ಗಾಡ್ಕೊಂಡ್ ಬಂದ್ವಲ್ಲ, ಇಲ್ಲಿಂದ ಮೇಲಕ್ಕೆ ಪೂರ್ತಿ ತರಕಾರಿ ಪ್ಲಾಟ್ ಮಾಡ್ತೀನಿ ಎಲ್ಲ.
ಹಾಂ ಪ್ಲಾಟ್ ರೆಡಿ ಆಗಿದೆ.
ಇದು ಈಗ ಇಲ್ಲಿ ಕೋಸ್ ಹಾಕ್ಬೇಕು. ಈಗ ಈ ತಿಂಗಳು ಕೋಸ್ ಹಾಕ್ತೀವಿ.
ಓಕೆ. ಹ್ಞೂ ಈಗ ಇನ್ನೊಂದು 1.5 ತಿಂಗಳಿಗೆ ಬಂದರೆ ಭರ್ಜರಿ ಬೆಳೆ ಕಾಣಿಸುತ್ತಲ್ಲಿ.
ಪ್ಲಾಟ್ ರೆಡಿ ಮಾಡಿದ್ದೀವಿ. ಕೋಸ್ ಕಾಣುತ್ತೆ.
ಹಾಂ
ಅದು ಈ ಸತ್ ಕಟಿಂಗ್ ಮಾಡ್ಕೊಂಡು ಬಾಳೆ ಕಂಪ್ಲೀಟ್ 3000 ಬಾಳೆ ತೆಗ್ಸಿ ಅದನ್ನು ಸಹ 1 ಎಕರೆ ಬೇರೆ ತರಕಾರಿ, 1 ಎಕರೆ ಬೇರೆ ತರಕಾರಿ, ಇನ್ನೊಂದು ಎಕರೆ ಬೇರೆ ತರಕಾರಿ, ಆ ಥರ.
ಹ್ಞೂ
ಅಂದರೆ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಹೋಗ್ತಾ ಇದ್ದೀನಿ. ಏಕ ಬೆಳೆ ಬಿಟ್ಟು ಒಂದರಲ್ಲ ಒಂದ್ರ ಲಾಸ್ ಆದ್ರೂ ಒಂದರಲ್ಲಿ ಯಾವುದ್ರಲ್ಲಾದ್ರೂ ಅದೇ ಸಿಕ್ಬೇಕಲ್ಲ.
ಹ್ಞೂ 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 ಹ್ಞೂ
ಈಗ ನಿಮಗೆ ನಾನು ಬಂದು ವ್ಯವಸಾಯ ಮಾಡೋದ್ರಲ್ಲೆಲ್ಲ ಲಾಭ ಆಗ್ಬಿಡುತ್ತೆ ಅಂತ ನಾನು ಹೇಳಲ್ಲ.
ಹ್ಞೂ
ವ್ಯವಸಾಯ ಮಾಡೋದ್ರಲ್ಲೆಲ್ಲ ಲಕ್ಷಾಂತರ ರೂಪಾಯಿ ಲಾಸ್ ಆಗ್ಬಿಡುತ್ತೆ ಅಂತ ಬಂದ್ಬಿಡುತ್ತೆ ಅಂತ ಹೇಳಲ್ಲ ನಾನು.
ಹ್ಞೂ
ಆದರೆ ಒಂದು ಲಾಸ್ ಆದರೆ ಲಾಭ ಬರ್ಬೋದು, ಬಂದರೆ ನನ್ನ ಅದೃಷ್ಟ.
ಹ್ಞೂ
ಇನ್ನೊಂದ್ರಲ್ಲಿ ಯಾವ್ದ್ರಲ್ಲಿ ತುಂಬ್ಕೋಬೇಕು ನಾನು, ಸಸ್ಟೈನ್ ಆಗ್ಬೇಕಲ್ಲ, ಮಾಡಿರೋ ಖರ್ಚಾರು ತಗೋಬೇಕಲ್ಲ.
ಅಲ್ಲ ಸರ್, ಈಗ ಒಂದು ಮಕ್ಕಳು ಮಕ್ಕಳ ಅಂತಾರೆ, ಅದಕ್ಕೆ ಹಂಗೆ ಹೇಳ್ಬೇಕು.
ಹಾಂ ಹಾಂ ಹೌದೌದು ಹೌದು ಹೌದೌದು ಈ ಥರದ್ದು.
ಮತ್ತೆ ಬೆಳೆಗಿದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಅದು ಆಲ್ಟರ್ನೇಟ್ ಇದ್ದೇ ಇರಬೇಕು, ಮಾಡಬೇಕು, ಅದು ನಡೀತಾ.
ಹ್ಞೂ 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 ಹ್ಞೂ.